ಜಾಸ್ತಿ ಡಾಟ್ ತುಂಬ ಜನ ಅಂತ. ಸೊ ಹಂಗಾಗಿ ಇವರಾಣೆ ಹೊಸ್ತೀನಿ, ಓಕೆನಾ? ಹ್ಞೂ Hello, welcome back welcome back to my another vlog. And ಇವತ್ತಿನ ವ್ಲಾಗಲ್ಲಿ ಹಿಂಗೆ ರೆಡಿ ಆಗಿದ್ದೆ, ಒಂದು ಸ್ವಲ್ಪ ಆಚೆ ಹೋಗ್ಬೇಕಿತ್ತು. ಆ್ಯಂಡ್ ಒಂದು ಸೀರೆ ತೊಗೊಬೇಕು, ನೈಕಾಲ್ ಆರ್ಡರ್ ಮಾಡಿ ಮಾಡಿದ್ದೆ ಪ್ರಾಡಕ್ಟ್ಸು. ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಏನು ಎತ್ತ ಅಂದ್ಬಿಟ್ಟು ಲಿಂಕ್ಸನ್ನು ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಮೊದಲಿಗೆ ನಾನು ತಡಿಯೋಕ್ಕಾಗದೆ ಆಚೆ ಇಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನೊಂದು ಶಾರ್ಟ್ಸ್ಗೆ ವೀಡಿಯೋ ಶೂಟ್ ಮಾಡಬೇಕಿತ್ತು, ಆಲ್ರೆಡಿ ಶೂಟ್ ಮಾಡಿಬಿಟ್ಟೆ, ಆಗಲೇ ಎಲ್ಲ ಅನ್ಬಾಕ್ಸ್ ಮಾಡಿದ್ದೀನಿ. ಬಟ್ ನಿಮಗೆ ನೋಡ್ಸೋಕ್ಕೆ ನಾನು ಮತ್ತೆ ವ್ಲಾಗ್ನ ಮಾಡ್ತಿದ್ದೀನಿ. ಆ್ಯಂಡ್ ಮೊದಲಿಗೆ ಇದು Charlotte Tilbury ಅವ್ರದ್ದು ಬ್ರ್ಯಾಂಡ್ದು ಪೌಚ್ ಬಂದಿದೆ. ಆ್ಯಂಡ್ ಇದು ಫ್ರೀಯಾಗಿ ಬಂದಿರೋ ಅಂಥದ್ದು. ಆ್ಯಂಡ್ ತುಂಬ ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಷ್ಟೊಂದು ಕಂಪಾರ್ಟ್ಮೆಂಟ್ಸ್ ಇದೆ ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗೂ ಇದೆ. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಗೋಯ್ತು, ಹಂಗಾಗಿ ಫಸ್ಟ್ ಇದನ್ನೇ ನೋಡ್ಸೋಣ ಅಂತ ನೋಡಿಸ್ತಾ ಇದ್ದೀನಿ. ಆ್ಯಂಡ್ ಏನೇನೆಲ್ಲ ತೊಗೊಂಡಿದ್ದಕ್ಕೆ ಇದು ಫ್ರೀಯಾಗಿ ಬಂತು ಅಂತ ಕೂಡ ನೋಡಿಸ್ತೀನಿ. ಆ್ಯಂಡ್ ಇಲ್ಲಿ ಆ ಕಡೆ ಆ ಕಡೆ ಒಂದು ಕಂಪಾರ್ಟ್ಮೆಂಟ್ಸ್ ಇದೆ, ಇಲ್ಲಿ ಸೆಂಟ್ರಲ್ ಒಂದಿದೆ, ಅದಕ್ಕೆ ಈ ಥರ ಜಿಪ್ ಇದೆ. ಮೇಕಪ್ ಕ್ಯಾರಿ ಮಾ ಸಿಂಪಲ್ಲಾಗಿ ಮೇಕಪ್ ಕ್ಯಾರಿ ಮಾಡ್ಕೊಳ್ಳೋಕ್ಕೆ ಸೂಪರಾಗಿದೆ ಕ್ವಾಲಿಟಿ ಅಂತೂ. ಆ್ಯಂಡ್ Charlotte Tilbury products ಅಂತೂ ನೆಕ್ಸ್ಟ್ ಲೆವೆಲ್ ಕಾಸ್ಟ್ಲಿ. ಸೊ ಈ ಬ್ಯಾಗ್ ನಾವು ಸಪ್ರೇಟಾಗಿ ತೊಗೋಬೇಕಂದ್ರೆ ಹೆಚ್ಚು ಕಮ್ಮಿ ತೌಸಂಡ್ ಮೇಲೆ ಆಗ್ತಿತ್ತು. ಈಗ ಪ್ರಾಡಕ್ಟ್ಸ್ ತೊಗೊಂಡಿರೋದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಸಕ್ಕದಾಗಿದೆ, ಸಕ್ಕದಾಗಿದೆ ಬ್ಯಾಗ್, ಸಕ್ಕತ್ತಾಗಿದೆ. ಜಾಸ್ತಿ ಪ್ರಾಡಕ್ಟ್ಸ್ ಇಡ್ಸುತ್ತೆ. ಏನೇನು ತರಿಸಿದ್ದೀನಿ ಅಂತ ಇವಾಗ ನೋಡಿಸ್ತೀನಿ. ಆ್ಯಂಡ್ ನೈಕಾಲ್ ಆರ್ಡರ್ ಮಾಡಿದ್ದು, ನಾನು ತುಂಬ ರೇರ್ ನೈಕಾಲೆಲ್ಲ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡೋದು ಹೇಳಿ ನಾನು ಲಿಂಕ್ಸ್ ಇವತ್ತು ಹಾಕ್ತೀನಿ, ಡೆಫಿನೆಟ್ಲಿ ಹಾಕ್ತೀನಿ. ಆ್ಯಂಡ್ ಮೊದಲಿಗೆ ಇದು Charlotte Tilbury ಅವರ ಏರ್ ಬ್ರಷ್ ಫಿನಿಶ್ ಫೌಂಡೇಶನ್ ಇದು. ಇದು ನನಗೆ ಮೇಕಪ್ಗೂ ಬೇಕು, ನಾನು ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ ಏನಾದರೂ ಅಕೇಶನ್ಸ್ಗೆ ಎಲ್ಲ. ಲೈಟಾಗಿ ಒಂದೇ ಒಂದು ಡಾಟ್ ಯೂಸ್ ಮಾಡ್ತೀನಿ ಅಷ್ಟೇ, ಅಷ್ಟು ಫಿನಿಶಿಂಗ್. ಅಭಿ ಕರೆಂಟ್ ಹೋಯ್ತಾ? ಕರೆಂಟ್ ಹೋಯ್ತು, ಹಾಗಾಗಿ ಆಚೆ ಬಂದೆ. ಬೆಳಕಿರುತ್ತೆ ಬಟ್ ಫುಲ್ ಬ್ರೈಟಾಗಿರಲ್ಲ ಅಂದ್ಬಿಟ್ಟು ನಾನು ಆಚೆಗೆ ಬಂದಿದ್ದೀನಿ. ಆ್ಯಂಡ್ ಫಸ್ಟಿಗೆ ಹೇಳಿದ್ನಲ್ವಾ, ಏರ್ ಬ್ರಷ್ ಫಿನಿಶಿಂಗ್ ಫೌಂಡೇಶನ್ ತರಿಸಿದ್ದೀನಿ. And air brush flawless foundation stay all day and night. ನನಗೆ ತುಂಬ ಇಷ್ಟ ಆಯಿತು. ಒಂದೇ ಒಂದು ಡ್ರಾಪ್ ಮಾಡಿ ಯೂಸ್ ಮಾಡಿದ್ರೆ ಸಾಕು, ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಕ್ಲೈಂಟ್ಸ್ಗೆ ಯೂಸ್ ಮಾಡೋಕ್ಕೆ ತಂದಿರೋದು, ಅದು ಖಾಲಿಯಾಗಿತ್ತು, ಹಾಗಾಗಿ ಇದನ್ನು ಹೊಸ್ದಾಗಿ ಆರ್ಡರ್ ಮಾಡಿಕೊಂಡೆ. Look at this, ಆ್ಯಂಡ್ ಸೆಕೆಂಡ್ ಪ್ರಾಡಕ್ಟ್ ಬಂದು ಇದು ನನಗೆ ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊತಾ ಇರೋಂಥ ಪ್ರಾಡಕ್ಟ್ ಇದು. Air brush flawless setting spray. ಅದೇ Charlotte Tilbury ಬ್ರ್ಯಾಂಡ್ದೇನೆ ಸೆಟ್ಟಿಂಗ್ ಸ್ಪ್ರೇ ಇದು. ತುಂಬ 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 ಚೆನ್ನಾಗಿದೆ. ತುಂಬ ಜನ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ತುಂಬ ಜನ ಪಾಪ್ಯುಲರ್ ಮೇಕಪ್ ಆರ್ಟಿಸ್ಟ್ಸ್ ಎಲ್ಲ ಇದನ್ನು ಯೂಸ್ ಮಾಡ್ತಾಯಿದ್ರು. ಸೊ ಹಂಗಾಗಿ ತರಿಸ್ಕೊಂಡಿದ್ದೀನಿ. And it was so good. ತುಂಬ ಚೆನ್ನಾಗಿದೆ ಇದು ರಿವ್ಯೂ. ತುಂಬ ಜನ ಯೂಸ್ ಮಾಡಿ ರಿವ್ಯೂ ಚೆನ್ನಾಗಿ ಹಾಕಿದ್ದಾರೆ. ಸೊ ಹಂಗಾಗಿ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಬೈ ಮಾಡಬೇಕು ಅಂತ. Finally I buy it. And third product ಇದು Charlotte Tilburyನೇ. ಫೌಂಡೇಶನ್ ಆಗಿರಬಹುದು, ಸೆಟ್ಟಿಂಗ್ ಸ್ಪ್ರೇ ಎರಡು Charlotte Tilbury. ಆ್ಯಂಡ್ ಇನ್ನೊಂದು ನನ್ನ ನೆಕ್ಸ್ಟ್ ಲೆವೆಲ್ ಫೇವ್ರೆಟ್ ಪ್ರಾಡಕ್ಟು. ತುಂಬ ದಿನದ ತುಂಬ ದಿನದಿಂದ ಅಂದ್ಕೊಳ್ತಾನೇ ಇದ್ದೆ ತೊಗೋಬೇಕು ಅಂತ, ಆ್ಯಂಡ್ ತೊಗೊಂಡೆ. ಇದು Charlotte Tilbury ಇದೆ, ಕಾಂಪ್ಯಾಕ್ಟ್ ಆಗಿರುತ್ತೆ. ಆ್ಯಂಡ್ ತುಂಬ ಮಿನಿ ತರಿಸ್ಕೊಂಡಿದ್ದೀನಿ. Because mini ಅಲ್ಲ, ಮಿನಿ ಇನ್ನೂ ಚಿಕ್ಕದಾಗಿ ಬರುತ್ತೆ, ಅದು ನನ್ನ ಹತ್ರ ಇದೆ. ಮೀಡಿಯಮ್ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ compact. It was so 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 good. ಎಷ್ಟು ಲಕ್ಸುರಿಯಸ್ ಆಗಿದೆ ಗೊತ್ತಾ. ಓಪನ್ ಮಾಡ್ತಾಯಿದ್ರೆ ನನಗೆ ಆ ಫೀಲೇ ಬೇರೆ ಗುರು. ಒಂದು ಸಕ್ಕತ್ತಾಗಿದೆ ಗಾಯ್ಸ್. ಫುಲ್ ದೊಡ್ಡ ಸೈಜು, ತುಂಬ ಎಕ್ಸ್ಪೆನ್ಸಿವ್, ಆಲ್ಮೋಸ್ಟ್ ಫೈ ಚಿ ಫೈವ್ ತೌಸಂಡ್ ಏನೋ ಆಗತ್ತೆ. ಅದಕ್ಕೆ ನಾನು ಮೀಡಿಯಮ್ ಚಿಕ್ಕದು ತರಿಸ್ಕೊಂಡಿದ್ದೀನಿ. ಕಾಂಬೋ ಸಿಕ್ತು ಫೌಂಡೇಶನ್ ಜೊತೆಗೆ, ಸೊ ಹಂಗಾಗಿ ಕಾಂಬೋ ತರಿಸ್ಕೊಂಡೆ. ಮೂರು ಆಯಿತಾ ಎಲ್ಲ Charlotte Charlotte Tilbury and ನನ್ನ ಫೇವ್ರೆಟ್ ಪ್ರಾಡಕ್ಟ್ಸ್ ಆಯಿತಾ. ಆ್ಯಂಡ್ then ಕೆಲವೊಂದು ಶಾ ಸ್ಯಾಂಪಲ್ಸ್ ಕಳಿಸಿದ್ದಾರೆ, ಪರ್ಫ್ಯೂಮ್ಸು ಅದೆಲ್ಲ ಚೆನ್ನಾಗಿದೆ. ಅದು ಒಂಥರ ನಾನು ಆಗಲೇ ವೀಡಿಯೋಗೋಸ್ಕರ ಶೂಟ್, ಮೈ ಗಾಡ್, ಕಿತ್ತೆ ಹಾಕ್ಬಿಟ್ಟೆ ಸ್ಪ್ರಿಂಗ್ನ ಜಸ್ಟ್. ಸಕ್ಕತ್ತಾಗಿದೆ ಸಕ್ಕತ್ತಾಗಿದೆ, ಸ್ಮೆಲ್ ಚೆನ್ನಾಗಿದೆ. ಏನು ಗೊತ್ತಾ, ಮಿನಿಯಲ್ಲಿ ಸಕ್ಕತ್ತಾಗಿರುತ್ತೆ. ಕಾಂಪ್ಲಿಮೆ ಇದು ಟ್ರೈ ಮಾಡಲಿ ಅಂದ್ಬಿಟ್ಟು ಕಳಿಸ್ತಾರೆ, ಅದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ದೊಡ್ಡ ತರಿಸ್ಕೊಂಡು ಯೂಸ್ ಮಾಡಿದಾಗ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೆ ನಾನಿವಾಗ ಮತ್ತೆ ಪ್ರಯತ್ನ ಪಡಲ್ಲ, ತರಿಸ್ಕೊಳ್ಳಲ್ಲ, ಎಷ್ಟೇ ಚೆನ್ನಾಗಿದ್ರು. ಪ್ರಾಡಕ್ಟ್ಸ್ ನೋಡಿ ರಿವ್ಯೂ. ಮತ್ತು ಇದೊಂದು ಲಿಪ್ಸ್ಟಿಕ್ ತರಿಸ್ಕೊಂಡೆ ಮೆಬಿಲಿಂದು. ಆ್ಯಂಡ್ it was ಚೀ ಚೆನ್ನಾಗಿದೆ, ಒಂಥರ ಶೇಡ್ ಈ ಥರ ಬರುತ್ತೆ. ಆ್ಯಂಡ್ ಇನ್ನೆಲ್ಲ ಒಂದು ನಾಲ್ಕೈದು ಪರ್ಫ್ಯೂಮ್ಸ್ ಶಾಂಪಲ್ ಕಳಿಸಿದ್ದಾರೆ. ನನಗೆ ಮೇಯ್ನ್ ಅಂತ ಅಂದರೆ ಈ ಮೂರು ತುಂಬ ಚೆನ್ನಾಗಿದೆ.
ನಾವು ಪ್ರಾಡಕ್ಟ್ಸ್ ಎಲ್ಲ ಅನ್ಬಾಕ್ಸ್ ಮಾಡಿ ಮತ್ತು ಸ್ಯಾರಿ ತರಬೇಕು ಅಂತ ಹೇಳಿದೆ ಅಲ್ವಾ. ಆ್ಯಂಡ್ ನಮ್ಮ ಕಸಿನ್ದೊಬ್ಬರದು ಶ್ರೀಮಂತನ ಇದೆ, ಸೊ ಹಂಗಾಗಿ ಸ್ಯಾರಿ ತರಬೇಕು ಅಂದ್ಬಿಟ್ಟು ನಾರ್ಮಲ್ ಚಿಕ್ಕಪೇಟೆಗೆ ಹೋದೆ. ನಾನು ಯಾವಾಗಲೂ ಭೈರಪ್ಪ ಸಿಲ್ಕ್ಸ್ ಆಲ್ಮೋಸ್ಟ್ ಹೋಗುವಂಥದ್ದು, because ನನಗೆ ಸಾಕಷ್ಟು ಅಂಗಡಿಗಳು ಗೊತ್ತಿಲ್ಲ, ನನಗೆ ರೆಗ್ಯುಲರ್ ಹೋಗುವಂಥ ಶಾಪ್ ಅದೇ. ಸೊ ಹಂಗಾಗಿ ನನಗೆ ಅಲ್ಲಿ ಒಳ್ಳೆ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಹಾಗಾಗಿ ಅಲ್ಲಿ ಹೋಗಿ ಕೆಲವೊಂದು ಅವ್ರಿಗೊಂದು ಶ್ರೀಮಂತನಕ್ಕೆ ಅವ್ರಿಗೊಂದು ಸ್ಯಾರಿ, ನನಗೊಂದು ಸ್ಯಾರಿ ಬೇಕಿತ್ತು, ತೊಗೊಂಡು ಬಂದೆ.
ತುಳಿ ಕೆಳಗಡೆ ಪಾರ್ಕ್. ಮಕ್ಳು ಏನು ಮಾಡ್ತಿದಾರೆ ನೋಡ್ಕೊಂಡು ಬರ್ತೀನಿ. ಯಾಕೆ ಎಲ್ಲೋಗ್ತಾ ಇದೆಯಾ?
ಕೆಳಗಡೆ ಹೋಗ್ತೀನಿ.
ಮಕ್ಕಳು ಮನೆಗೆ ಬರೋದನ್ನೇ ಬಿಟ್ಬಿಟ್ಟಿದಾರಪ್ಪ. ನೋಡು, ಒಬ್ಬೊಬ್ರು ಒಂದೊಂದು ಕಡೆ ಹಿಂಗಾಡ್ತಿದ್ದಾರೆ ನೋಡಿ. ನೋಡಿ, ಅವಳಲ್ಲಿ ಅವಳಲ್ಲಿ ಫ್ರೀಡಮ್. ಏ ಕಿತ್ತಾಡಬಾರ್ದು. And it is my tea time. ಮಕ್ಕಳಂತೂ ಇಲ್ಲಿ ಬಂದಮೇಲೆ ಸಿಕ್ಕಾಪಟ್ಟೆ ಖುಷಿಯಿಂದ ಆಟ ಆಡ್ಕೊಂಡಿರ್ತಾರೆ. Because ಮನೆ ಮುಂದೆ ಚೆನ್ನಾಗಿ ಸ್ಪಿ ಜಾಗ ಇದೆ, ರೋಡಲ್ಲಿ ಯಾವುದೇ ಥರ ಗಾಡಿಗಳು ಎಲ್ಲ ಹೋಗಿ ಬರೋದಿಲ್ಲ. ಏನಂತಂದರೆ ಯಾವುದಾದ್ರೂ ಮನೆಗಳಲ್ಲಿ ಇರುತ್ತೆ ಅಲ್ವಾ ಕಾರು ಗಾಡಿಗಳು, ಅದು ಮಾತ್ರ ಬರೋದು. ಅವ್ರು ಸ್ಲೋ ಆಗಿ ಬರ್ತಾರೆ. ಗಾಡಿ ಕಾರು ಯಾವುದು ಓಡಾಡಲ್ವಲ್ಲ, ಅವ್ರಿಗೆ ಆರಾಮಾಗಿರುತ್ತೆ. ಆ್ಯಂಡ್ ಇನ್ನೊಂದು ಮಕ್ಕಳು, ಅವ್ರ ವಯಸ್ಸಿನ ಮಕ್ಕಳು ತುಂಬ ಜನ ಇದ್ದಾರೆ, ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ಜನ ಮೇಲಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಮಜಾ ಮಜಾ. ಎಷ್ಟೊತ್ತಾದರೂ ಬರೋದಿಲ್ಲ. ನಾನೊಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಆಚೆ ಕಳಿಸ್ತೀನಿ. ಅಷ್ಟೊತ್ತವರೆಗೂ ಮಲ್ಕೊಂಡು ಏನಾದರೂ ತಿಂದು ಇರ್ತಾರೆ. ಒಂದು ಫೋರ್ ತರ್ಟಿ ಫೈವ್ಗೆ ಹೋದರೆ ಅವ್ರು ಬರೋದೇ ಮತ್ತೆ ಸಿಕ್ಸ್ ತರ್ಟಿ ಸೆವೆನ್ಗೆ. ಅದು ನಾನು ಹೋಗಿ ಕರ್ಕೊಂಡು ಬಂದರೆ, ಇಲ್ಲಾಂದರೆ ಇಲ್ಲ. ಮತ್ತೆ ಒಂದು ಚಾರು ಒಂದು ಸ್ವಲ್ಪ ಹೊತ್ತು ಹೋಮ್ವರ್ಕು ಅದು ಇದು ಮಾಡ್ತಾಳೆ, ಮತ್ತೆ ಆ ಫ್ರೆಂಡ್ಸ್ ಎಲ್ಲ ಆಚೆ ಬರ್ತಾರೆ, ಮತ್ತೆ ಹೋಗ್ತಾಳೆ. ಮತ್ತೆ ಹೋಗಿ ಒಂದು ಏಯ್ಟ್ ತರ್ಟಿಗೆ ಹೋಗಿ ಮತ್ತೆ ಆಟ ಆಡಿಕೊಂಡು ಮತ್ತೆ ಬರ್ತಾಳೆ. ಹಂಗಾಗೋಗ್ಬಿಟ್ಟಿದೆ ಇವಾಗ. ಆಯಿತು, ಆಡ್ಕೊಳ್ಳಿ. ಯಾವುದೇ ಎಲ್ಲ ಸೇಫ್ಟಿ ಚೆನ್ನಾಗಿದೆ. ಯಾರು ಮಕ್ಕಳೆಲ್ಲ ಇರೋದ್ರಿಂದ ಸೇಫ್ಟಿ ಇರ್ತಾರೆ. ಅವ್ರು ಎಲ್ಲೂ ಹೋಗೋದು ಮಾಡಲ್ಲ, ದೂರ ಎಲ್ಲ ಹೋಗಲ್ಲ, ಇಲ್ಲೇ ಮನೆ ಮುಂದೆನೇ ಆಟ ಆಡ್ಕೊಂಡಿರ್ತಾರೆ. ಎಲ್ಲ ಗೊತ್ತಿರೋ ಮನೆಗಳು ಕೂಡ. ಆ್ಯಂಡ್ ಹಾಗಾಗಿ ಆಟ ಆಡ್ಕೊಳ್ಳಿ ಅಂತ ಬಿಡ್ತೀನಿ. ಆ್ಯಂಡ್ ಇನ್ನೇನು ಅಂದರೆ ಸದ್ಯಕ್ಕೆ ಟೀ ಇಟ್ಟಿದ್ದೀನಿ, ಟೀ ಕುಡಿಬೇಕು ಅನಿಸ್ತಿದೆ. ಮಧ್ಯಾಹ್ನ ಏನೂ ಊಟ ಮಾಡಲಿಲ್ಲ, ಟೀ ಕುಡಿದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಾಂಬಾರು ಮಾಡಬೇಕು, ಸಾಂಬಾರು ಪಾಲಕ್ ಸೊಪ್ಪಿದೆ, ಬಟ್ ನಾಳೆ ಪಾಲಕ್ ಸೊಪ್ಪನ್ನ ನಾನು ನಾಳೆ ಚಪಾತಿಗೆ ಬಳಸ್ತೀನಿ. ಬೇರೆ ಏನಾದರೂ ಸಾಂಬಾರು ಮಾಡಿ. Finally it is my tea time.
ಒಂದು ಒಂದೇ ಒಂದು ಸಮೋಸ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಸಮೋಸ ತೊಗೊಂಡಿದ್ದೀನಿ. ಜಾಸ್ತಿ ನನ್ನ
ತಮ್ಮಗೆ ಹೇಳಿದ್ದೆ ಒಂದು ತಗೊಂಡು ಬಾ, ಇಬ್ಬರು ಅರ್ಧ ಅರ್ಧ ತಿನ್ನೋಣ, ಫುಲ್ ಒಂದು ಬೇಡ ಅಂತ. ಆ್ಯಂಡ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸುತ್ತೆ, ಓಕೆನಾ? ಬಟ್ ಭಯ ಆಗುತ್ತೆ, ಜಂಕ್ ಅಲ್ವಾ, ಜಾಸ್ತಿ ಬೇಡ ಅಂತ. ಸೊ ಹಂಗಾಗಿ ಒಂದು ಒಂದು ತರಿಸ್ಕೊಂಡು ಅರ್ಧ ತಿಂತಾಯಿದ್ದೀವಿ. And literally guys, I just manifest this ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನನಗೆ ಈ ಥರ ಪೀಸಾಗೆ ಬಾಲ್ಕನಿಯಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಎಂಜಾಯ್ ಮಾಡಬೇಕು, ನನ್ನದೇ ಆದಂಥ ಒಂದು ಸ್ಪೇಸ್ ಇರಬೇಕು. ಈಗ ಹಗಲೆಲ್ಲ ಸಾಕಾಗಿರುತ್ತೆ ಕೆಲಸ ಅಥವಾ ಎಲ್ಲ ಓಡಾಟ, ಇನ್ನೊಂದು ಇನ್ನೊಂದು ಮಕ್ಳ ಹತ್ರ
ಅದೆಲ್ಲದನ್ನು ಬಿಟ್ಟು ನೆಮ್ಮದಿಯಾಗಿ ಈ ಥರ ಪೀಸಾಗಿ ಕುತ್ಕೊಂಡು ಬಾಲ್ಕನಿಯಲ್ಲಿ ಕುತ್ಕೊಂಡು ನಾನು ಎಂಜಾಯ್ ಮಾಡ್ಬೇಕು ನನ್ನ ಸೆಲ್ಫ್ ನಾನು, ನಮ್ಮ ಮನೆಯವ್ರ ಜೊತೆ ನಮ್ಮ ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಆ್ಯಂಡ್ ಪಾಪ ಅವರು ಈ ಕೆಲಸಗಳಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಈ ಮನೆಗೆ ಬಂದಾಗಿಂದ ಅಂತೂ ಅವ್ರಿಗೂ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗಿದೆ, ಕೆಲಸಗಳು ಜಾಸ್ತಿ ಆಗಿದೆ. ಅವರು ನಾನು ಇರಲೇಬೇಕು ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದಲ್ಲ ಒಂದಿನ ಫ್ರೀ ಆಗ್ತಾರೆ ಅಲ್ವಾ, ಅವಾಗ ಇಬ್ಬರು ಸೇರಿ ಆರಾಮಾಗಿ ಕುತ್ಕೊಂಡು ಇನ್ನೂ ಕ್ಲೀನಾಗಿ ಸೆಟಪ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಆ್ಯಂಡ್ ಇವತ್ತೇನು ಅಂತಂದರೆ ಇದು ನನ್ನ ಸ್ಪೇಸ್. ಇವಾಗ ಆ ತಿಂದು ಎಂಜಾಯ್ ಮಾಡ್ತಿದ್ದೀನಿ. ಆ್ಯಂಡ್ ನಾನು ಏನು ಮ್ಯಾನಿಫೆಸ್ಟ್ ಮಾಡಿದ್ದೆ ಅದು ನಿಜವಾಗ್ಲೂ ಪರ್ಫೆಕ್ಟಾಗಿ ಆಯಿತು. ನಾನು ಮ್ಯಾನಿಫೆಸ್ಟ್ ಮಾಡಿದ್ದು ಕೂಡ ದೊಡ್ಡದಾಗಿ, ನಂಗೆ ಡುಪ್ಲೆಕ್ಸ್ ಮನೆ ಬೇಕು, ದೊಡ್ಡದಾಗಿರಬೇಕು, ಹಂಗಿರಬೇಕು ಹಿಂಗಿರಬೇಕು ಅಂತ ದೇವರಾಣೆಗೂ ನಾನು ಮ್ಯಾನಿಫೆಸ್ಟ್ ಮಾಡಿರಲಿಲ್ಲ. ನಾನು ಮ್ಯಾನಿಫೆಸ್ಟ್ ಮಾಡಿದ್ದೇನು ಅಂತಂದರೆ, ಚಿಕ್ಕ ಮನೇಲಿದ್ದೆ ಅಲ್ವಾ, ನನಗೆ ದೊಡ್ಡದಾಗಿರಬೇಕು ಮನೆ, ಸ್ವಲ್ಪ ಸ್ಪೇಷಿಯಸ್ ಆಗಿರಬೇಕು, ಮಕ್ಳು ಆಡೋ ಥರ, ಆ್ಯಂಡ್ ನನಗೆಲ್ಲದನ್ನು ಪರ್ಫೆಕ್ಟಾಗಿ ಆರ್ಗನೈಸಾಗಿ ಇಟ್ಕೊಳ್ಳೋ ಥರ ಚಂದವಾಗಿರಬೇಕು ಮನೆ. ಆ್ಯಂಡ್ ಬಾಲ್ಕನಿ ಆ್ಯಂಡ್ ಆಚೆ ಕಡೆ ಪಾರ್ಕಿಂಗ್ ಏರಿಯಾ ಆ್ಯಂಡ್ ಮುಂದೆ ಸ್ಪೇಸ್ ಇರಬೇಕು ರಂಗೋಲಿ ಹಾಕೋ ಥರ, ಅದು ಎಲ್ಲ ಅಂದ್ಕೊಂಡು ನಾನು ಅಂದ್ಕೊಂಡಂಗೆ ಆಗಿದೆ. ಅಂದ್ಕೊಂಡಿದ್ದು ಅಷ್ಟೇ, ನಂಗೆ ಡುಪ್ಲೆಕ್ಸ್ ಮನೆ ಬೇಕು ಅಂದ್ಕೊಂಡೇ ಇರಲಿಲ್ಲ. ಇದು ಡುಪ್ಲೆಕ್ಸೇ ಆದರೂ ಇದು ಬಾಡಿಗೆಗೆಲ್ಲ ಕೊಟ್ಟಿದ್ರು, ನಾ ಇದೇ ಥರ ಆಲೋಚನೆ ಮಾಡಿದ್ದಿದ್ದು. ಆ್ಯಂಡ್ ಯಾಕೆ ನಾನು ದೊಡ್ಡ ಮನೆಯೇ ಬೇಕು ಅಂತ ಅಂದ್ಕೊಂಡೆ ಅಂತಂದರೆ, ಮಕ್ಕಳಿದ್ದಾರೆ, ಮಕ್ಳಿಗೆ ಆಡೋಕ್ಕೆ ತುಂಬ ಚೆನ್ನಾಗಿ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರು ಆಡೋಕ್ಕೆ ಚೆನ್ನಾಗಿ ಸ್ಪೇಷಿಯಸ್ ಆಗಿರಬೇಕು ಅನ್ನೋದು ನನ್ನ ತಲೇಲಿ ಜಾಸ್ತಿ ಇತ್ತು. ಯಾಕೆ ಅಂದರೆ ಆ ಮನೇಲಿ ತುಂಬ ಪುಟ್ಟ ಮನೆ, ಸೆಕೆಂಡ್ ಫ್ಲೋರಲ್ಲಿದ್ವಿ, ಅವ್ರಿಗೆ ಆಡೋಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಅವ್ರಿಗೊಂಥರ ಕಟ್ಟಾಕ್ದಾಗಿತ್ತು ಕಟ್ಟಾಕ್ದಂಗಿತ್ತು, ಅವ್ರಿಗೊಂದು ಫ್ರೀಡಮ್ ಅನ್ನೋದೇ ಇರಲಿಲ್ಲ ಆ ಮನೇಲಿದ್ದಾಗ. ಸೊ ಸಖತ್ ಗಿಲ್ಟ್ ಫೀಲ್ ಆಗ್ತಾಯಿತ್ತು, ಯಾಕೆ ನಮ್ಮಮ್ಮ ಅವ್ರ ಮನೆ ಇದ್ದಷ್ಟು ಕೂಡ ದೊಡ್ಡದಾಗಿಲ್ಲ ಇದು, ಯಾಕೆ ಇವ್ರು ಹಿಂಗೆ ಮಾಡಿಬಿಟ್ರು ಅನ್ನೋ ಬೇಜಾರಿತ್ತು ಅಂತ ಸಿಕ್ಕಾಪಟ್ಟೆ ಫೀಲ್ ಆದೆ. ಆ್ಯಂಡ್ ಮತ್ತು ಲಿಟ್ರಲಿ ಟೀಗೆ ಸಮೋಸಾಗೆ ಸಖತ್ ಕಾಂಬಿನೇಷನ್. ಬಟ್ ಇನ್ಸ್ಪೈರ್ ಆಗಬೇಡಿ ಗೈಸ್, ಯಾವಾಗಲೂ ಸಮೋಸ ಅದು ಇದು ತಿನ್ನಬಾರ್ದು, ಅಪರೂಪಕ್ಕೊಂದ್ಸರಿ that's fine. Life ಅಂದಮೇಲೆ ಎಲ್ಲ ತಿನ್ನಬೇಕು, ಎಲ್ಲ ಟೇಸ್ಟ್ ಮಾಡಬೇಕು, ಎಲ್ಲದನ್ನೂ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಲ್ವಾ. ಎಲೆಕ್ಟ್ರಿಷಿಯನ್ ಬರ್ತೀವಿ ಅಂತ ಹೇಳಿದರು. ಕೆಲವೊಂದು ಏನು ಲ್ಯಾಂಪ್ಸ್ ಎಲ್ಲ ಇದೆ ಹೊಸದ್ದು, ಅದನ್ನು ಫಿಟ್ ಮಾಡಬೇಕಿತ್ತು. ಬರ್ತೀವಿ ಅಂದರೆ ಇನ್ನೂ ಬಂದೇ ಇಲ್ಲ. Okay guys, see you. Vlog length ಆಗಿಬಿಡತ್ತೆ. ಓಕೆ ಗಾಯ್ಸ್, ಸಿ you, ಮತ್ತೆ ಸಿಗ್ತೀನಿ, ಓಕೆನಾ? ಆ್ಯಂಡ್ ಮತ್ತೆ ಅಡುಗೆ ಮಾಡೋವಾಗಾದರೂ ಸಿಗ್ತೀನಿ, ಅಥವಾ ನಾಳೆ ವ್ಲಾಗ್ ಎಂಡ್ ಮಾಡೋವಾಗಾದರೂ ಖಂಡಿತವಾಗ್ಲೂ ಸಿಗ್ತೀನಿ. ಬಾಯ್.
ಇದೇನೋ ಇದು ಒಂಥರ ಇದೆ, ಎಲ್ಲ ಆಲ್ಫಾಬೆಟ್ಸ್ ಎಲ್ಲ ಹೇಳಿದ್ರೆ ಅದು ಕುಯ್ಯ ಕುಯ್ಯ ಅನ್ನೋ ಥರ. ನೋಡೋಣ ಹೆಂಗಿದೆ ಏನಂತ ಹಾಕಿ.
G G D Dog.
ಇರು ಇರು.
A. Apple. F. French fries. C. K.
ನೋಡಿ ಇಲ್ಲಿ ಏನೇನು ಆಪ್ಷನ್ಸ್ ಇದೆ ಗೊತ್ತಾ? ಹಾರ್ನ್ ಇದೆ, ಸಾಂಗ್ಸ್ ಇದೆ, ರಿಪೀಟ್ ಇದೆ, ಎ ಬಿ ಸಿ ಡಿ ಇದೆ, ಫೈನ್ ನಂಬರ್ಸ್ ಇದೆ. ಇಲ್ಲಿ ನೋಡು.
B. B. C. Six, seven, eight, nine, ten.
And ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಪ್ರಾಡಕ್ಟು. ಆ್ಯಂಡ್ ಇಲ್ಲಿ ಏನಾದರೂ ಒಂದು ಸ್ಟಿಕ್ ಮಾಡಿಬಿಟ್ರೆ and A for apple, B for bear, cake, dog, E for elephant. ಮಕ್ಕಳಿಗೆ ತುಂಬ ಆ್ಯಕ್ಟಿವ್ ಆಗಿರುತ್ತೆ, ಅವ್ರಿಗೆ ಖುಷಿಯಿಂದ ಸಾಂಗ್ಸ್ ಥರ ಬರೋದ್ರಿಂದ. ಆ್ಯಂಡ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು. ಆ್ಯಂಡ್ ಮಕ್ಕಳಿಗೆ ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಪ್ಲೀಸ್ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಕಳಿಸ್ತೀನಿ, ಓಕೆನಾ? ಆ್ಯಂಡ್ ಈಗ
A for apple.
B for beer.
ಇದು
ಇರೋ ನಿಮಿಷ, ಕೆ ಎಲ್ಲಿದೆ ನೋಟ್ಸ್? ಕೆ ನೋಟ್ಸು. ಕೆ ಫಾರ್ ಏನಿದೆ? ಕ್ಯಾಂಗರೋ.
ಕ್ಯಾಂಗರೋ.
ಪ್ರೆಸ್ ಮಾಡಲ್ಲಿ ಅದು ಹೇಳುತ್ತೆ.
It's wrong. Where is the V? Violin.
Night ಡಿನ್ನರ್ಗೆ ನಮ್ಮ ಮನೆಯವರು ಚಪಾತಿ ಮಾಡು, ಟೊಮೆಟೊ ಗೊಜ್ಜು ಟೊಮ ಚಪಾತಿ ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಹಂಗಾಗಿ ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಆ್ಯಂಡ್ ನಮಗೆ ಚೈಲ್ಡ್ಹುಡ್ ಅಂತ ಅಂದರೆ ಚಪಾತಿ, ಟೊಮೆಟೊ ಗೊಜ್ಜು. ಚಪಾತಿಗೆ ಏನಾದರೂ ಕಾಂಬಿನೇಷನ್ ಮಾಡಿದ್ದಾರೆ ನಮ್ಮ ಮನೇಲಿ ನಮ್ಮಮ್ಮ ಅಂದರೆ ಅದನ್ನೇ ಮಾಡ್ತಾಯಿದ್ದಿದ್ದು ಜಾಸ್ತಿ. ಬಟ್ ನಾನು ತುಂಬ ಅಪರೂಪ ಮಾಡೋದು, ಅಪರೂಪಕ್ಕೆ ಮಾಡಿದ್ರು ಇಷ್ಟಪಟ್ಟು ತಿಂತೀವಿ. ಸೊ ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಬೇಯಕ್ಕಿಟ್ಟು ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡೆ ಅಲ್ವಾ, ಚಪಾತಿಗೆಲ್ಲ ನೆನೆಸಿ ಕಲಸಿ ನೆನೆಸಿ ಇಟ್ಟು ಮತ್ತೊಂದು ಸ್ವಲ್ಪ ರೈಸನ್ನ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಡೇಗೆ ಬೇಕಾಗಿರುವಂಥ ಬ್ರೇಕ್ಫಾಸ್ಟ್ಗೆಲ್ಲನೂ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿ ಕಾಳುಗಳನ್ನೆಲ್ಲ ನೆನೆಸ್ದೆ, ಚೆನ್ನಾಗಿ ಮಸಾಲ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಮಕ್ಕಳಿಗೆ ಅಂದ್ಬಿಟ್ಟು ಕೆಲವೊಂದು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿದ್ದೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಮಕ್ಳಿಗೂ ಬೆಳಗ್ಗೆ ಎದ್ದಿದ ತಕ್ಷಣ ಕೊಡೋಣ ಅಂದ್ಬಿಟ್ಟು. ಸೊ ರೆಗ್ಯುಲರ್ ಆಗಿ ಮಕ್ಕಳಿಗೆ ಅಥವಾ ನಮ್ಮ ಮನೆಯವ್ರಿಗೆ ನಾನಾದರೂ ಏನಾದರೂ ಒಂದು ಸ್ವಲ್ಪ ಹೆಲ್ದಿ ತಿನ್ಕೊಂಬಿಡ್ತೀನಿ, ಬಟ್ ಮಕ್ಕಳು ಪ್ರತಿಯೊಂದು ತಿನ್ನಲ್ಲ. ಸೊ ಹಂಗಾಗಿ ಈ ಥರ ಡ್ರೈ ಫ್ರೂಟ್ಸ್ ಆದರೂ ಕೊಡೋಣ, ಅಭ್ಯಾಸ ಮಾಡ್ಸೋಣ ಅಂದ್ಬಿಟ್ಟು ನೈಟ್ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿ ಆ್ಯಂಡ್ ಬ್ರೇಕ್ಫಾಸ್ಟ್ಗೂ ಎಲ್ಲ ನೆನೆಸಿ ಆ್ಯಂಡ್ ಹೆಂಡ್ ಮಾಡಿದೆ. Thank you, thanks for watching, bye, see you in next vlog.